ನೆನೆಸಿಟ್ಟಿರೋ ಕಾಳಿಗೆ ಮಿಕ್ಸ್ ಮಾಡ್ತೀನಿ ಗೈಸ್. ಬೀಟ್ ಇನ್ನು ಟೂ ಡೇಸ್ ಆಗುತ್ತೆ ಇದೇನೆ ನನಗೆ. ಇಂದನೇ ಪಾಪುಗೆ ಏನು ಬೇಕೋ ಅದನ್ನೆಲ್ಲ ತಿನ್ಸೋಕೆ ಅಭ್ಯಾಸ ಮಾಡ್ತೀನಿ. ಒಂದು ಹೆಸ್ರು ಕಾಳು ಕೊಡ್ತೀನಿ, ಇದು ತಿಂದರೆ ಬೇಕಾದರೆ ಕೊಡ್ತೀನಿ ಗೈಸ್. ಬೀಟ್ರೂಟು ಕ್ಯಾರೆಟ್ ಕಟ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಇವಾಗ ಆ ನೆನೆಸಿಟ್ಟಿರೋ ಕಾಳಿಗೆ ಮಿಕ್ಸ್ ಮಾಡ್ತೀನಿ ಗೈಸ್. ಬೀಟ್ರೂಟ್ನ ಮಾತ್ರ, ಕ್ಯಾರೆಟ್ನ ಮಿಕ್ಸ್ ಮಾಡಲ್ಲ. ಫುಲ್ ಕಾಳನ್ನು ತೊಗೊಳಲ್ಲ, ನನಗೆ ಇವಾಗ ಎಷ್ಟು ಬೇಕೋ ಅಷ್ಟೇ ತಗೊ ಸ್ವಲ್ಪ ತೊಗೊಂಡು ಗೈಸ್. ನಾನು ಇವಾಗ ಕಾಳು ಎತ್ತಿಡ್ತಾ ಇದ್ದೀನಿ. ಸೊ ನನಗೆ ಬೇಕಾಗಿರೋದನ್ನ ಇದು ಇವಾಗ ತಿನ್ನೋದಕ್ಕೆ ಇದ್ರಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಎತ್ತಿಡೋದಕ್ಕೆ ಇದರಲ್ಲಿ ಎತ್ತಿಕ್ಕಿದ್ರೆ ಮೊಳಕೆ ಬರುತ್ತೆ. ಸೊ ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಡ್ತೀನಿ ಗೈಸ್. ಸೊ ನೀರು ಚೆನ್ನಾಗಿ ಹೋಗಬೇಕು. ಇದ್ರಲ್ಲಿ ಹಾಕಿ ಎತ್ತಿಟ್ಬಿಟ್ಟು ಇನ್ನು ಟೂ ಡೇಸ್ ಆಗುತ್ತೆ ಇದೇನೆ ನನಗೆ. ಸೊ ಕಡಲೆಕಾಳು ಸ್ವಲ್ಪ ಇದೆ. ಸೊ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊತೀನಿ ಗೈಸ್. ಇದನ್ನು ಎತ್ತಿಟ್ಬಿಡ್ತೀನಿ. ಪ್ಯಾಕ್ ಮಾಡಿದೆ ಇದನ್ನು ಎತ್ತಿಕ್ತೀನಿ ಫ್ರಿಡ್ಜ್ಗೆ. ಫ್ರಿಡ್ಜಿಗೆ ಇಟ್ಟಿಲ್ಲ ಅಂದರೂ ಮೊಳಕೆ ಬರುತ್ತೆ, ಇಟ್ಟರೂ ಒಂದು ಫೋರ್ ಫೈವ್ ಡೇಸ್ ಆದರೆ ಮೊಳಕೆ ಬಂದುಬಿಡುತ್ತೆ. ನಾನು ಇವತ್ತು ಸಂಜೆವರೆಗೂ ಮುಚ್ಚಿ ಹಿಂಗೆ ಇಟ್ಟಿರ್ತೀನಿ. ನಮ್ಮ ಅಮ್ಮ ಕೇಳಿಬಿಟ್ಟು ನಾನು ಆಮೇಲೆ ಫ್ರಿಡ್ಜ್ಗೆ ಇಡ್ತೀನಿ. ಸೊ ಇದನ್ನು ಇವಾಗ ನಾನು ಮಿಕ್ಸ್ ಮಾಡ್ಕೊತೀನಿ. ಬನ್ನಿ ಗೈಸ್, ಬನ್ನಿ ಯಾರು ಈ ಕಡೆ. ಗೈಸ್ ತಿನ್ನೋಕ್ಕಾಗಲ್ಲ, ಬಟ್ ಸ್ವಲ್ಪ ಬಾಡಿ ಚೆನ್ನಾಗಿ ಇಟ್ಕೋಬೇಕಂದ್ರೆ ತಿನ್ನೋಕ್ಕೆ ಟ್ರೈ ಮಾಡಬೇಕು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಒಂದು ಈರುಳ್ಳಿ ಬೇಕಂದರೆ ಈರುಳ್ಳಿ ಹಾಕೋಬೋದು, ಕ್ಯಾರೆಟ್ ಬೇಕಂದರೆ ಕ್ಯಾರೆಟ್ ಹಾಕೋಬೋದು. ನಾನು ಈ ಥರ ಮಧ್ಯಾಹ್ನ ಟೈಮ್ ಕ್ಯಾರೆಟ್ ತಿನ್ನೋಣ ಅಂತ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೊಂದು ತಿನ್ನಲ್ಲ ಗೈಸ್, ಸ್ವಲ್ಪ ಎತ್ತಿಡ್ತೀನಿ. ಬಟ್ ನನಗೆ ಟೈಮ್ ಇರಲ್ಲ ಒಂದೊಂದು ದಿನ, ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟೇ ಗೈಸ್. ಮಾಡಿದೆ ಇದನ್ನು ಎತ್ತಿಕ್ತೀನಿ ಫ್ರಿಡ್ಜ್ಗೆ. ಫ್ರಿಡ್ಜಿಗೆ ಇಟ್ಟಿಲ್ಲ ಅಂದರೂ ಮೊಳಕೆ ಬರುತ್ತೆ, ಇಟ್ಟರೂ ಒಂದು ಫೋರ್ ಫೈವ್ ಡೇಸ್ ಆದರೆ ಮೊಳಕೆ ಬಂದುಬಿಡುತ್ತೆ. ನಾನು ಇವತ್ತು ಸಂಜೆವರೆಗೂ ಮುಚ್ಚಿ ಹಿಂಗೆ ಇಟ್ಟಿರ್ತೀನಿ. ನಮ್ಮ ಅಮ್ಮ ಕೇಳಿಬಿಟ್ಟು ನಾನು ಆಮೇಲೆ ಫ್ರಿಡ್ಜ್ಗೆ ಇಡ್ತೀನಿ. ಸೊ ಇದನ್ನು ಇವಾಗ ನಾನು ಮಿಕ್ಸ್ ಮಾಡ್ಕೊತೀನಿ. ಬನ್ನಿ ಗೈಸ್, ಬನ್ನಿ ಯಾರು ಈ ಕಡೆ. ಗೈಸ್ ತಿನ್ನೋಕ್ಕಾಗಲ್ಲ, ಬಟ್ ಸ್ವಲ್ಪ ಬಾಡಿ ಚೆನ್ನಾಗಿ ಇಟ್ಕೋಬೇಕಂದ್ರೆ ತಿನ್ನೋಕ್ಕೆ ಟ್ರೈ ಮಾಡಬೇಕು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಒಂದು ಈರುಳ್ಳಿ ಬೇಕಂದರೆ ಈರುಳ್ಳಿ ಹಾಕೋಬೋದು, ಕ್ಯಾರೆಟ್ ಬೇಕಂದರೆ ಕ್ಯಾರೆಟ್ ಹಾಕೋಬೋದು. ನಾನು ಈ ಥರ ಮಧ್ಯಾಹ್ನ ಟೈಮ್ ಕ್ಯಾರೆಟ್ ತಿನ್ನೋಣ ಅಂತ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೊಂದು ತಿನ್ನಲ್ಲ ಗೈಸ್, ಸ್ವಲ್ಪ ಎತ್ತಿಡ್ತೀನಿ. ಬಟ್ ನನಗೆ ಟೈಮ್ ಇರಲ್ಲ ಒಂದೊಂದು ದಿನ, ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟೇ ಗೈಸ್.
ತಿನ್ನೋಣ ಇವಾಗ. ಎಸ್ ಗೈಸ್, ನಾನು ಈಗಲಿಂದನೇ ಪಾಪುಗೆ ಏನು ಬೇಕು ಅದನ್ನೆಲ್ಲ ತಿನ್ಸೋಕೆ ಅಭ್ಯಾಸ ಮಾಡ್ತೀನಿ. ಆಲ್ರೆಡಿ ಒಂದು ಕಡಲೆಕಾಳು ಕೊಟ್ಟಿದ್ದೆ, ತಿನ್ಕೊಂಡಿದ್ದಾಳೆ. ಸೊ ಇವಾಗ ಇನ್ನೊಂದು ಕಡಲೆಕಾಳು, ಇನ್ನೊಂದು ಹೆಸ್ರು ಕಾಳು ಕೊಡ್ತೀನಿ. ಇದು ತಿಂದರೆ ಬೆಟರ್. ಕೊಟ್ಟೆ, ಫುಲ್ ಪೀಸ್ ಪೀಸ್ ಮಾಡಿ ಅಲ್ಲಿ ಇಲ್ಲಿ ಬೀಳಿಸ್ಕೊಂಡು ತಿಂದಿದ್ದಾಳೆ, ಒಂಚೂರು ಬಿಟ್ಟಿಲ್ಲ. ಸೊ ನೋಡಿ ಗೈಸ್, ಕಡಲೆಕಾಳು ಎತ್ಕೊಂಡು ಹೋಗೋಳೆ, ತಿಂತಾಳೆ ಕೂತ್ಕೊಂಡು. ಈಗ ಇದು ಹೆಸ್ರು ಕಾಳು ಒಂದೆರಡು ಹಾಕ್ತೀನಿ, ಇನ್ನೊಂದೆರಡು ಅದನ್ನು ತಿನ್ನಲಿ. ಆಮೇಲೆ ಮತ್ತೆ ಕ್ಯಾರೆಟ್ ಕೊಡ್ತೀನಿ ಗೈಸ್. ಬೀಟ್ರೋಟ್ ಕೊಡಲ್ಲ ಈಗಲೇ, ಅಲ್ಲಿಲ್ಲ ಗೈಸ್, ಇನ್ನು ಚಿಕ್ಕ ಚಿಕ್ಕ ಹಲ್ಲು.
ಎಸ್ ಗೈಸ್, ನಾನು ಕಾಳುಗಳು ಮತ್ತು ಬೀಟ್ರೋಟ್ನ ಮಿಕ್ಸ್ ಮಾಡಿರೋದು ಟೇಸ್ಟ್ ಮಾಡ್ತಾಯಿದ್ದೆ ಯಾವ ಥರ ಇದೆ ಅಂತ. ನನ್ನ ಕ್ಯಾಮ್ರಾಗೆ ಬಂದಿರಲ್ವಲ್ಲ ಗೈಸ್, ಅದನ್ನೇ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದಿದ್ದು. ಸೊ ಟೇಸ್ಟ್ ಮಾಡೋಣ ಅಂತ ಟೇಸ್ಟ್ ಮಾಡಿದೆ, ಆರಾಮಾಗಿ ತಿನ್ಬೋದು ಗೈಸ್. ಬೀಟ್ರೋಟ್ ತಿನ್ನೋಕ್ಕಾಗಲ್ಲ ಅನ್ನೋಂಗೇನಿಲ್ಲ, ಆರಾಮಾಗಿ ತಿನ್ಕೋಬೋದು ಬೀಟ್ರೋಟ್ನು. ಮತ್ತು ಕಡಲೆಕಾಳನ್ನು ಆರಾಮಾಗಿ ತಿನ್ಬೋದು. ಹೆಸ್ರು ಕಾಳು ನನ್ನ ಫೇವ್ರೇಟ್ ಆಗಿಂದನೂ, ಸೊ ಆವಾಗಿಂದನೂ ನಾನು ತಿಂತೀನಿ ಹೆಸ್ರು ಕಾಳು. ಬಟ್ ಕಡಲೆಕಾಳು ಬೀಟ್ರೋಟ್ ಅಭ್ಯಾಸ ಇರಲಿಲ್ಲ, ಇವಾಗ ಅಭ್ಯಾಸ ಮಾಡ್ಕೋತಾ ಇದ್ದೀನಿ ಗೈಸ್. ನನಗೇಂತಕ್ಕೆ ಓವರ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಂತ ನಾನು ನಿಮಗೆ ಮುಂದೆ ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ಗೈಸ್, ಅದರಲ್ಲಿ ಗೊತ್ತಾಗುತ್ತೆ ಯಾವ ಲೆವೆಲ್ ಡಿಸ್ಟರ್ಬೆನ್ಸ್ ಇದೆ ಅಂತ ನೋಡಿ ಒಂದ್ಸಲಿ.
ತುಂಬ ಡಿಸ್ಟರ್ಬೆನ್ಸ್ ಮಾಡ್ತವ್ರೆ ಗೈಸ್, ಮಾತಾಡೋಕ್ಕೆ ಆಯ್ತಾಯಿಲ್ಲ. ಸೊ ನಾನು ವಾಯ್ಸ್ ಓವರ್ ಕೊಡಬೇಕಾಗುತ್ತೆ.
ಸೊ ಕೇಳಿಸ್ಕೊಂಡ್ರಲ್ವ ಗೈಸ್, ಈ ಥರ ಮಕ್ಕಳು ಕೆಳಗಡೆ ಮಕ್ಕಳು ಬಂದಿದ್ದರು. ಸೊ ತುಂಬ ಅಂದರೆ ತುಂಬ ಸೌಂಡ್ ಮಾಡ್ತಿದ್ರು, ಕಿರಿಚ್ತಾಯಿದ್ರು. ಮಕ್ಕಳೆಲ್ಲ ಚಿಕ್ಕ ಮಕ್ಕಳು, ಬೈಯೋಕ್ಕೂ ಆಗಲ್ಲ. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಟ್ಕೊಳ್ಳೋಣ ಬಿಡು ಅಂತ ಹೇಳಿ ಆರಾಮಾಗಿ ತಿಂದ್ಕೊಂಡು ಕೂತಿದ್ದೆ ಗೈಸ್. ನಾನು ಫುಲ್ ತಿಂದಾಯಿತು. ತಿಂದಾಗ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡೆ. ನಾನು ಅವತ್ತು ಕಾಲೇಜ್ ರಜಾ ಹಾಕಿದ್ದು ಮೇಯ್ನ್ ರೀಸನ್ನೇ ನಾನು ಆರ್ವಿನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಂತ. ಬಟ್ ಹಾಸ್ಪಿಟಲು ಫೈನಲೈಸ್ಡ್ ಆಗಿರಲಿಲ್ಲ, ಗೌರ್ನಮೆಂಟಾ ಪ್ರೈವೇಟಾ ಅಂತ. ಆಮೇಲೆ ನಾವು ಥಿಂಕ್ ಮಾಡಿ ಪ್ರೈವೇಟಾ ಗೌರ್ನಮೆಂಟಾ ಅಂತ ಒಂದು ಸುಮಾರು ಜನನ ಕೇಳಿ ಒಂದು ಫೈನಲ್ ಡಿಸಿಷನ್ಗೆ ಬಂದು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಿದ್ದೀನಿ ಗೈಸ್.
ಗೈಸ್, ಇವಾಗ ತಾನೇ ಫೇಸ್ ವಾಶ್ ಮಾಡ್ಕೊಂಡ್ಬಂದೆ, because ನಾನು ನಮ್ಮ ಪಾಪುನ ಇವತ್ತು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ ಗೈಸ್. That's why ನಾನು ರೆಡಿ ಆದೆ ಹಾಸ್ಪಿಟಲ್ಗೆ ಹೋಗೋಣ ಅಂತೇಳ್ಬಿಟ್ಟು. ಅವಳಿಗೆ ವ್ಯಾಕ್ಸಿನೇಷನ್ ಮಾಡಿಸ್ಬೇಕು ಇವತ್ತು. ಆ್ಯಂಡ್ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿದೆ ಅವಳಿಗೆ, ಅದನ್ನು ನಾನು ಹಾಸ್ಪಿಟಲ್ ತೋರಿಸ್ಬೇಕು. ಸೊ ಗೌರ್ನಮೆಂಟ್ ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ವ್ಯಾಕ್ಸಿನೇಷನ್ ಆದಮೇಲೆ ಏನಾದ್ರು ಹುಷಾರಿಲ್ಲ ಅಂದರೆ ಡಾಗ್ಸ್ಗೆ ಅವರು ರೆಸ್ಪಾನ್ಸ್ ಮಾಡಲ್ಲ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ. ಅದಕ್ಕೆ ನಾವು ಪ್ರೈವೇಟ್ನ ಪ್ರೈವೇಟಲ್ಲಿ ಮಾಡಿಸೋಣ ಅಂತೇಳ್ಬಿಟ್ಟು ಪ್ರೈವೇಟಿಗೆ ಹೋಗ್ತಾಯಿದ್ದೀವಿ. ಸೊ ನಾನೊಂದು ಹೊಸ ಕ್ರೀಮ್ ಅಂದರೆ ಮಾಯ್ಶ್ಚರೈಸರ್.
ಸೊ ಇದು ಹೊಸ ಮಾಯ್ಶ್ಚರೈಸರು ಗೈಸ್. ಈ ಮಾಯ್ಶ್ಚರೈಸರ್ನ ರೆಫರ್ ಮಾಡಿದ್ದು ನಮ್ಮ ಸಿಸ್ಟರು. ಆ್ಯಕ್ಚುಲಿ ನಾನು ಇವಾಗ ಒಂದು ten days or fifteen days back ಒಂದು ಸನ್ಸ್ಕ್ರೀಮು ಮತ್ತು ಮಾಯ್ಶ್ಚರೈಸರ್ ತೊಗೊಂಬಂದಿದ್ದೆ. ಅದನ್ನು ನಾನು ವೀಡಿಯೋದಲ್ಲಿ ಹಾಕಿದ್ದೆ. ಆ ವೀಡಿಯೋದಲ್ಲಿ ನೋಡಿಬಿಟ್ಟು ಫೋನ್ ಮಾಡಿ ಅದು ಚೆನ್ನಾಗಿಲ್ಲ, ಹಾಕಬೇಡಿ ಅದನ್ನ ಫೇಸ್ಗೆ, ನಾನೊಂದು ಕಳಿಸ್ತೀನಿ ಅಂತ ಅವಳು ಇದನ್ನು ರೆಫರ್ ಮಾಡಿದ್ದು.
ಸೊ ತುಂಬ ಚೆನ್ನಾಗಿದೆ, ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ ಗೈಸ್. ಸೊ ನಾನು ಅದನ್ನೇ ವೀಡಿಯೋದಲ್ಲಿ ಕೂಡ ಹೇಳ್ತಾಯಿದ್ದೆ, ಬಟ್ ಹೊರ್ಗಡೆ ಮಕ್ಕಳು ತುಂಬ ಗಲಾಟೆ ಮಾಡ್ತಿದ್ರಿಂದ ತುಂಬ ಅವ್ರದ್ದೇ ಮಕ್ಕಳದೇ ವಾಯ್ಸ್ ಬರ್ತಿತ್ತು. ಅದಕ್ಕೇ ನನ್ನ ವಾಯ್ಸ್ ಕೇಳಿಸಲ್ಲ ಅಂತೇಳ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ಸೊ ಎಸ್ ಗೈಸ್, ನಾನು ಮಾಯ್ಶ್ಚರೈಸರ್ ಅಪ್ಲೈ ಮಾಡಾಯಿತು. ಸೊ ಇವಾಗ ಸನ್ಸ್ಕ್ರೀನ್ ಹಚ್ತೀನಿ. ಸೊ ಸನ್ಸ್ಕ್ರೀಮ್ದು ಮುಂದೆ ವೀಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ನೋಡಿ ಗೈಸ್.
ಇದೇ ಸನ್ಸ್ಕ್ರೀನು. ಆ್ಯಕ್ಚುಲಿ ಇದು ಪ್ರೈಸ್ ಬಂದು ಸೆವೆನ್ ಟ್ವೆಂಟಿ ಫೈವ್ ಗೈಸ್. ಉಲ್ಟಾ ಇಟ್ಕೊಂಡಿದ್ದೀನಿ, ಕಾಣಿಸುತ್ತಲ್ವ? ಟೋಟಲು ಇವೆರಡರಿಂದ thousand two hundred and something ಆಯಿತು.
Because ಅದು ಡಾಕ್ಟರ್ ಸರ್ಟಿಫೈಡ್ ಗೈಸ್, ಅದಕ್ಕೆ ಅದು ಕಾಸ್ಟ್ಲಿ ಇತ್ತು. ಸನ್ಸ್ಕ್ರೀಮೇ ಸೆವೆನ್ ಟ್ವೆಂಟಿ ಫೈ ಅದತ್ರ ಇತ್ತು. ಮಾಯ್ಶ್ಚರೈಸರು ಮತ್ತು ಸನ್ಸ್ಕ್ರೀಮ್ ಹಚ್ಕೊಂಡು ರೆಡಿಯಾಗಿ ನಾನು ಹೊರಟೆ ಗೈಸ್. ಅಷ್ಟೇ, ನನಗೆ ಕಾಲ್ ಬಂದಿತ್ತು, ಕೆಳಗಡೆ ಬಂದು ವೆಯ್ಟ್ ಮಾಡ್ತಾಯಿದ್ದೀನಿ Aarvi ಕರ್ಕೊಂಬರೋಕ್ಕೆ ಅಂತೇಳ್ಬಿಟ್ಟು. ಸೊ Aarvi ಇರೋದ್ರಿಂದ ನಾನು ಬಸ್ಸಲ್ಲಿ ಹೋಗೋಕ್ಕಾಗಲ್ಲ, ಬಸ್ಸಲ್ಲಿ Aarviನ ಕರ್ಕೊಂಡು ಹೋಗೋಕ್ಕಾಗೋದು ಇಲ್ಲ ಗೈಸ್. ಅದಕ್ಕೆ ನಾನು ಗಾಡಿಗೆ ಹೇಳಿದ್ದೆ, ಅವ್ರು ಬಂದು ಕರ್ಕೊಂಡು ಹೋದರು ಗೈಸ್. ಫೈನಲಿ ಹಾಸ್ಪಿಟಲಲ್ಲಿ ಯಾವ ಥರ ಇತ್ತು ಎಕ್ಸ್ಪೀರಿಯನ್ಸ್ ಅಂತ ನಾನು ಮುಂದೆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ ಗೈಸ್. ತುಂಬ ಅಂದರೆ ತುಂಬ ನನಗೆ ಭಯ ಆಯಿತು, Aarviಗೆ ಆಯಿತಾ ಇಲ್ವಾ ಗೊತ್ತಿಲ್ಲ ಗೈಸ್. ನಾನಂತೂ ಅವರು ಡಾಕ್ಟರ್ ಹೇಳ್ತಿದ್ರು, ಮ್ಯಾಮ್ ಅಷ್ಟೊಂದು ಹಚ್ಕೊಬಾರ್ದು ಮ್ಯಾಮ್ ಡಾಗ್ನ ಅಂತ. ಬಟ್ ನನಗೆ ಅವಳು ಬಿಟ್ಟರೆ ಪ್ರಪಂಚನೇ ಇಲ್ಲ ಗೈಸ್. ಸೊ ತುಂಬ ಹಚ್ಕೊಬಿಟ್ಟಿದ್ದೆ. ಸೊ ನೋಡೋಣ.
ಈಗ ಕರ್ಕೊಂಬಂದೆ.
ಭಯ ಪಾಪ. ಇದೇನಾ ವ್ಯಾಕ್ಸಿನ್ ಇಂಜೆಕ್ಷನ್?
ಬರೋ ಥರ ಶೆಡ್ಯೂಲ್ ಮಾಡೋದು.
ಏನು ಆಗಿಲ್ವಾ?
ಉಜ್ಜು.
ಹಾಂ, ಇದೆ. ಹತ್ತದ ಮೇಲೆ
ಈ ನಾಯಿ ನಾಯಿ ಇಡ್ಬೇಕು ತಾನೆ? ನಾನು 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 ಇದು ಇದು ಹಿಡ್ಕೊ ಫಸ್ಟು.
ನೀನು ಹತ್ತು, ಏನಾಗಲ್ಲ, ಸ್ಲಿಪ್ಪರ್ ಹಾಕ.
ನಾನು ವೇಟ್ ಚೆಕ್ ಮಾಡ್ಬಿಟ್ಟು ಅದರಲ್ಲಿ ಮೈನಸ್ ಮಾಡೋದು ತಾನೇ?
ಅಲ್ಲ, ಅದೇನು ಬಟನ್ ಅಮಕ್ಬೇಕಂತ ಹತ್ತು.
ಬೆಳಿಗ್ಗೆ ಐದು ಗ್ರಾಮು, ಸಂಜೆ ಐದು ಗ್ರಾಮ್.
ಈಗ ಬಟನ್ ಅಮ್ಕುದಾ?
Protein powder protein powder
ಹಾಂ ಎಸ್ ಗೈಸ್, ಇದು ಫಸ್ಟ್ ಮಂತ್ ಇಂಜೆಕ್ಷನ್ ಆಗಿರೋದ್ರಿಂದ ನನ್ ನನಗೆ ಸ್ವಲ್ಪ ಭಯ ಇತ್ತು, ಎಲ್ಲಿ ಪೇಯ್ನ್ ಆಗಿಬಿಡುತ್ತೆ ಅವಳಿಗೆ ಮತ್ತು ಆ್ಯಕ್ಟಿವ್ನೆಸ್ ಕಡಿಮೆ ಆಗಿಬಿಡುತ್ತೆ ಅಂತ ತುಂಬ ಯೋಚನೆ ಆಗಿಬಿಟ್ಟಿತ್ತು. ಬಟ್ ಅವಳು ತುಂಬಾ ಚೆನ್ನಾಗಿದ್ದಾಳೆ. ಸೊ ಅವಳದು ವೆಯ್ಟ್ ಚೆಕ್ ಮಾಡಬೇಕಂದ್ರೆ ಫಸ್ಟು ಯಾರಾದರೂ ವೆಯ್ಟಿಂಗ್ ಮಿಷಿನಲ್ಲಿ ನಿಂತ್ಕೋಬೇಕು. ಸೊ ಅದನ್ನು ಅಲ್ಲಿ ಫುಲ್ಲು ಲೆಸ್ ಮಾಡಿ ಆಮೇಲೆ Aarviನ ಇರಿಸ್ಕೊಂಡು ಎತ್ಕೊಂಡ್ರೆ ಅದು ವೆಯ್ಟ್ ಎಷ್ಟು ಬರುತ್ತೋ ಅಷ್ಟು. ಫಸ್ಟ್ ಅದು ನೈನ್ ಹಂಡ್ರೆಡ್ ಗ್ರಾಮ್ ತೋರಿಸ್ತು ಗೈಸ್. ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ, ಅಯ್ಯೋ ನೈನ್ ಹಂಡ್ರೆಡ್ ಗ್ರಾಮ್ ಇಲ್ವಲ್ಲೋ ಅದು ಅಂತ. ಸೊ ಅದಾದಮೇಲೆ ನೀಟಾಗಿ ಮತ್ತೆ ಇನ್ನೊಂದು ಸರಿ ಕ್ಯಾನ್ಸಲ್ ಮಾಡಿ ನೀಟಾಗಿ ಪ್ರೆಸ್ ಮಾಡಿ ಇಟ್ಕೊಂಡಾಗ one point one K G ಇದೆ ಅಂತ ಅವ್ರು ಹೇಳ್ತಾರೆ. ನಾನು ಮುಂದೆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ ನೋಡಿ guys.
One point one K G.
ಪಾಪ ಅದು.
Sorry.
ಆಯಿತು, ಚೆನ್ನಾಗಿದೆ ಟೇಸ್ಟು. ಏನು ಬಿಡಲ್ಲ ಮನೆ ಒಳಗಡೆ, ಕಾಳು ಬಿಡಲ್ಲ. ಎಸ್ ಗೈಸ್, ನಮ್ಮ baby name.
Yes guys, injection ಎಲ್ಲ ಹಾಕ್ಸ್ಕೊಂಡು ಕರ್ಕೊಂಡು ಹೋಗಿ ಹೋಗಿ ಬರ್ತಾಯಿದ್ದೀವಿ ಮನೆಗೆ. ತುಂಬಾ ಅವಳು ಗಾಡಿಯಂತೂ ಕುತ್ಕೊತಾನೆ ಇರಲಿಲ್ಲ ಗೈಸ್. ಸೇಫ್ಗೆ ಬ್ಯಾಸ್ಕೆಟ್ ತೊಗೋಬೇಕು, ನಾವಿನ್ನೂ ತೊಗೊಂಡಿಲ್ಲ. ಪಾಪು ನಾವೆಲ್ಲೂ ಹೊರಗಡೆ ಕರ್ಕೊಂಡು ಹೋಗಲ್ಲ, ಅದಕ್ಕೆ ಬ್ಯಾಸ್ಕೆಟ್ ಏನು ನೆಸೆಸಿಟಿ ಇರಲಿಲ್ಲ ಇಷ್ಟು ದಿನ ಅಂತ ತಗೊಂಡಿರಲಿಲ್ಲ ಗೈಸ್. ನಾನು ನೆಕ್ಸ್ಟ್ ಮಂತ್ ಹೊರಗಡೆ ಕರ್ಕೊಂಡು ಹೋಗುವಾಗ ನಾನು ಡೆಫಿನೆಟ್ಲಿ ಬ್ಯಾಗಲ್ಲಿ ಹಾಕ್ಕೊಂಡು ಕರ್ಕೊಂಡು ಹೋಗ್ತೀನಿ. ಬ್ಯಾಗ್ ಅಂದರೆ ಬ್ಯಾಸ್ಕೆಟಲ್ಲಿ ಹಾಕ್ಕೊಂಡು ತಗೊಂಡೋಗ್ಬೇಕು ಅಂತ ಐತೆ. ಆ್ಯಕ್ಚುಲಿ ಬರ್ತಾ ತೊಗೊಂಬರ್ಬೇಕಿತ್ತು, ಬಟ್ ಇವಳಿಗೆ ಬಿಸಿಲು ಅಲ್ವಾ ಗೈಸ್, ತುಂಬಾ ಸುಸ್ತಾಗ್ಬಿಟ್ರೆ ನಾಲ್ಗೆ ಈಚೆ ಬಿಟ್ಬಿಡ್ತಾಳೆ, ಆವಾಗ ಕಷ್ಟ ಆಗುತ್ತೆ ಅಂತೇಳ್ಬಿಟ್ಟು ನಾವು ಬೇಗ ಬೇಗ ಮನೆ ಕರ್ಕೊಂಬಂದ್ಬಿಟ್ವಿ. ಫ್ಯಾನ್ ಅಡೆ ಜಾಸ್ತಿ ಅವಳಿಗೆ ಸೆಕೆ ಆಗುತ್ತೆ ಗೈಸ್, ಅವಾಗ ತಡ್ಕೊಳಕ್ಕಾಗಲ್ಲ, ಅದಕ್ಕೆ ಕರ್ಕೊಂಬಂದ್ಬಿಟ್ವಿ.
ಫುಲ್ಲು ಟಯರ್ಡ್ ಆಗೈತೆ ಗೈಸ್. ಬಂದು ನಾನು ನಮ್ಮ ಬೇಬಿ ಮಲಗಿದ್ದೀವಿ, ಮಲ್ಕೊಂಡಿದ್ದಾಳೆ ಅವಳು.
ಗೈಸ್ ನೋಡ್ತಿರ್ಬೋದು ಮಳೆ ಯಾವ ರೇಂಜಿಗೆ ಬರ್ತೈತೆ ಅಂತ. ನಾನು ಜಿಮ್ಗೆ ಹೋಗೋಕ್ಕೆ ಅಂತ ರೆಡಿ ಆಗಿಬಿಟ್ಟು ನಾನು ಆಲ್ರೆಡಿ ಆರ್ವಿನೆಲ್ಲ ಕಟ್ಟಾಕಿದ್ದೆ, because Aarvi ರೂಮ್ಗೆ ಹೋಗ್ಬಿಟ್ಟು ಏನಾದ್ರು ತಿನ್ಬಿಡ್ತಾಳೆ ಅಂತ ಭಯ ಗೈಸ್. ಸೊ ಕಟ್ಟಾಕ್ಬಿಟ್ಟು ನಾನು ಇನ್ನೇನು ಜಿಮ್ಗೆ ಹೋಗೋಣ ಅಂತ ಹೊರಗಡೆ ಹೋದೆ, ಅಷ್ಟರಲ್ಲಿ ಫುಲ್ ಗಾಳಿ ಬರ್ತಾಯಿತ್ತು. ಏನು ಅಂತ ನೋಡಿದ್ರೆ ಫುಲ್ ಅಂದರೆ ಫುಲ್ಲು ಮಳೆ ಬರ್ತಿತ್ತು ಗೈಸ್. ಫುಲ್ಲು ಡೋರ್ ಡೋರ್ ಒಳಗಡೆಯಿಂದೆಲ್ಲ ನೀರು ಬಂದಿತ್ತು ಮನೆ ಒಳಗಡೆ. ಸೊ ಫುಲ್ಲು ಜಾಸ್ತಿ ಮಳೆ ಬಂತು ಗೈಸ್. ಎಷ್ಟೊಂದು ಮರಗಳೆಲ್ಲ ಬಿದ್ದೋಗಿ, ಮತ್ತು ಒಂದೊಂದು ಈ ಸೀಟ್ ಗೋಡೌನ್ ಥರ ಹಾಕಿರ್ತಾರಲ್ವ, ಅದೆಲ್ಲ ಬಿದ್ದೋಗಿತ್ತು ಗೈಸ್ ಇಲ್ಲಿ.
ಗೈಸ್ ಎವ್ವಿ ಅಂದರೆ ಎವ್ವಿ ಮಳೆ ಬರ್ತೈತೆ, ಕ್ಯಾಮ್ರಾದಲ್ಲಿ ಕಾಣಿಸ್ತಾನೆ ಇಲ್ವಲ್ಲಪ್ಪ, ಜೋರಾಗಿ ಬರ್ತಿರೋದು ಕಾಣಿಸ್ತಿಲ್ಲ ಅನ್ಸುತ್ತೆ ಗೈಸ್. ಹ್ಞೂ.
ಬ್ಯಾಂಗ್ಳೂರಲ್ಲಿ ಮಳೆ ಆದಮೇಲೆ ಈ ವರ್ಷದ ಮಳೇಲಿ ಇದೇ ಫಸ್ಟ್ ಟೈಮ್ ಗೈಸ್ ಇಷ್ಟು ಜೋರಾಗಿ ಮಳೆ ಬಂದಿದ್ದು ಅಂದರೆ. ಫುಲ್ಲು ನಾನು ತೋರಿಸ್ತೀನಿ ನೋಡಿ ಗೈಸ್, ಮನೆ ಒಳಗೆಲ್ಲ ನೀರು ಯಾವ ಥರ ಬಂದಿದೆ ಅಂತ. ಸೊ ಆರ್ವಿನ ಕೆಳಗೆ ಬಿಡೋಕ್ಕೆ ಭಯ, ಎಲ್ಲಿ ನೀರು ಕುಡಿದ್ಬಿಡ್ತಾಳೋ ಅಂತ. ಸೊ ನಾನು ಕೆಳಗೆ ಬಿಟ್ಟಿಲ್ಲ ಗೈಸ್, ಹಂಗೆ ಎತ್ಕೊಂಡೇ ಓಡಾಡ್ತಾಯಿದ್ದೆ ಆರ್ವಿನೂ ಕೂಡ. ಸೊ ಆವಾಗ ಅಲ್ಲಿ ಅಂದರೆ Aarvi ನೀರಿರೋ ಕಡೆ ಎಲ್ಲ ಹೋಗಲ್ಲ ಗೈಸ್, ಅದಕ್ಕೆ ನಾನು ಧೈರ್ಯದಿಂದ ಹಂಗೆ ಬಿಟ್ಟಿದ್ದೆ. ನೋಡಿ ಫುಲ್ ಮನೆ ಎಲ್ಲಿವರೆಗೂ ಬಂದೈತೆ ನೀರು ಅಂತ. ಫುಲ್ ಎಲ್ಲ ತುಂಬ ತುಂಬಿಕೊಂಡು ಎಲ್ಲ ಗಲೀಜಾಗ್ಬಿಟ್ಟಿತ್ತು. ನಾನು ಮತ್ತೆ ಜಿಮ್ಗೆ ರೆಡಿ ಆಗಿದ್ದವಳು ಮತ್ತೆಲ್ಲ ನೀಟಾಗಿ ಒರೆಸಿ ಕ್ಲೀನ್ ಮಾಡಿ ಆಮೇಲೆ ಮತ್ತೆ ಇನ್ನೊಂದು ಸರಿ ರೆಡಿಯಾಗಿ ಮೇಲ್ಗಡೆ ಬೇರೆ ಬಟ್ಟೆ ಆರಾಕಿದ್ವಿ ಗೈಸ್, ಅದನ್ನೂ ಎತ್ಕೊಂಬರೋದು ಮರ್ತೋಗ್ಬಿಟ್ಟಿದ್ದೆ. ಬಟ್ಟೆ ಫುಲ್ಲು ನೆಂದೋಗಿತ್ತು ಗೈಸ್. ಸೊ ಅಷ್ಟೇ ಗೈಸ್, ಇಷ್ಟೇ ಇವತ್ತಿನ ವ್ಲಾಗ್ ಆಗಿದ್ದಿದ್ದು. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತೀರಾ, ಪ್ಲೀಸ್ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ ಗೈಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Love you all, take care, bye bye.